ದಾಂಡೇಲಿಯ ಇಟ್ನಾಳ್ ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ಶಿಬಿರದಲ್ಲಿ ಪರಿಸರ ಸಂರಕ್ಷಣೆಗಾಗಿ ಯುವ ಜನತೆಯ ಪಾತ್ರ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಐಡಿ ಅರಣ್ಯ ಘಟಕದ ಪಿಎಸ್ಐ ಎಸ್ ಯಲ್ಲಪ್ಪ ಅವರು, ವನ್ಯಜೀವಿಗಳಿಗೆ ಮನುಷ್ಯ ಆಹಾರವನ್ನು ನೀಡುವುದು ಮಾನವೀಯತೆಯಲ್ಲ. ಮನುಷ್ಯ ಆಹಾರದ ರುಚಿಯನ್ನು ಒಮ್ಮೆ ಕಂಡ್ರೆ ವನ್ಯಜೀವಿಗಳು ಅವುಗಳನ್ನು ಹುಡುಕುತ್ತಾ ಊರೊಳಗೆ ಪ್ರವೇಶಿಸುತ್ತವೆ. ಇದರಿಂದಾಗಿ ಮಾನವ ಮತ್ತು ವನ್ಯಜೀವಿಗಳ ನಡುವೆ ಸಂಘರ್ಷ ಆರಂಭವಾಗಿದೆ. ಮನುಷ್ಯ ಆಹಾರ ಸೇವನೆಯಿಂದ ವನ್ಯಜೀವಿಗಳ ಆರೋಗ್ಯದ ಮೇಲೆ ಕೂಡ ದುಷ್ಪರಿಣಾಮಗಳು ಉಂಟಾಗುತ್ತವೆ. ವನ್ಯಜೀವಿಗಳಿಗೆ ಆಹಾರ ನೀಡುವುದು ಅಪರಾಧ ಎಂದರು.
ಪೊಲೀಸ್ ಇಲಾಖೆಯಲ್ಲಿ ಅರಣ್ಯ ಘಟಕ ಅಂತ ಹೇಳಿ ಒಂದು ಸಪರೇಟ್ ಆಗಿ ಒಂದು ವಿಂಗ್ ಇದೆ. ಆ ವಿಂಗ್ ಅಲ್ಲಿ ನಮ್ದು ಏನು ಕೆಲಸಗಳಂದ್ರೆ, ಸೇಮ್ ಅರಣ್ಯ ಅಧಿಕಾರಿಗಳು, ಅರಣ್ಯ ಇಲಾಖೆ ಏನೇನು ಕೆಲಸ ಮಾಡ್ತದೆ, ಎಲ್ಲಾ ಕೆಲಸಗಳನ್ನು ಸಹ ನಮ್ಮ ಘಟಕಗಳು ಮಾಡ್ತೀವಿ. ಏನು ಪ್ರಾಣಿ ಆ, ಪಕ್ಷಿಗಳ, ಅರಣ್ಯ ಜೀವಿಗಳ ರಕ್ಷಣೆ ಮತ್ತು ಅರಣ್ಯ ಉತ್ಪನ್ನಗಳ ರಕ್ಷಣೆ ಮತ್ತು ಆ, ಆ, ವಿವಿಧ ಜಾತಿಯ ಕಾಡು ಮರಗಳು ಮತ್ತು ಆ, ಏನು ಅರಣ್ಯದ ಆ, ಪಕ್ಷಿ ಸಂಕುಲಗಳ ರಕ್ಷಣೆಗೆ ಒಂದು ವಿಶೇಷ ಘಟಕವನ್ನು ನಮ್ಮಿಂದ ಆ, ಪೊಲೀಸ್ ಇಲಾಖೆ ವತಿಯಿಂದ ಒಂದು ತೆರೆಯಲಾಗಿದೆ. ನಮ್ಮ ಅರಣ್ಯ ಘಟಕದ ಆ, ಮುಖ್ಯವಾದಂತಹ ಒಂದು ಆ, ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಘಟಕ ಇರೋದು ನಮ್ಮ ದಾಂಡೇಲಿಯಲ್ಲಿ. ಬೇರೆ ಬೇರೆ.
ವಲಯ ಅರಣ್ಯ ಅಧಿಕಾರಿ ಲೋಕೇಶ್ ಕೆಎನ್ ಅವರು ವನ್ಯಜೀವಿಗಳನ್ನು ಸಾಕುವುದು ಮತ್ತು ಅವುಗಳ ಅಂಗಾಂಗಗಳನ್ನು ಸಂಗ್ರಹಿಸುವುದು ದೊಡ್ಡ ಅಪರಾಧವಾಗಿದ್ದು, ಯುವಜನತೆ ಈ ಜಾಗೃತಿ ಮೂಡಿಸಬೇಕೆಂದು ಅಭಿಪ್ರಾಯಪಟ್ಟರು. ಪಿಎಸ್ಐ ಕಿರಣ್ ಪಾಟೀಲ್ ಅವರು ಕೋಮು ಅಪರಾಧ ಮತ್ತು ಸೈಬರ್ ಅಪರಾಧಗಳಿಗೆ ಇರುವ ಕಾನೂನಾತ್ಮಕ ಶಿಕ್ಷೆಯನ್ನು ವಿವರಿಸಿದರು.
ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷ ಇಂಡಿಯಾದಲ್ಲಿ ಎನ್ ಸಿ ಆರ್ ಬಿ ಅಂತ ಒಂದಿದೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಅಂತೇಳಿ ಒಂದು, ಅದು ಡಾಟಾನ ರಿಲೀಸ್ ಮಾಡುತ್ತೆ. ಸೊ ಆ ಡಾಟಾ ಯಾವ್ದು ಬೇಸ್ ಮೇಲೆ ಇರುತ್ತಪ್ಪ ಅಂತಂದ್ರೆ, ಯಾವ್ಯಾವ ರೀತಿ ಕ್ರೈಮ್ ಆಗುತ್ತೆ, ನಾವು ಪೋಕ್ಸೋ ಇರ್ಬೋದು, ರೇಪ್ ಇರ್ಬೋದು, ಕೊಲೆ ಇರ್ಬೋದು, ಕಳ್ಳತನ ಇರ್ಬೋದು, ವೆರೈಟಿ ವೆರೈಟಿ ಕೇಸಸ್ ಇರುತ್ತೆ. ಸೊ ಅದರಲ್ಲಿ ಒಂದ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕಮ್ಯುನಲ್ ವೈಲೆನ್ಸ್ ಅಂತ ಇರುತ್ತೆ. ಅಂದ್ರೆ ಮುಂದ್ ಕೂತಿರೋ ಮಕ್ಕಳು, ನಿಮ್ಗೆಲ್ಲರೂ ಚಾಕ್ಲೇಟ್ ಬೇಕಾ ಬೇಡ? ಚಾಕ್ಲೇಟ್ ಬೇಕಾ? ಯಾರು ಮಾತಾಡ್ತಾರೋ ಚಾಕ್ಲೇಟ್ ಕೊಡಲ್ಲ. ನಾನು ತರಿಸಿದ್ರೆ ನನ್ನ ಚಾಕ್ಲೇಟ್ ಇದೆ, ನಾನು ನೋಡ್ತಾ ಇರ್ತೀನಿ, ಯಾರು ಮಾತಾಡ್ತಾರೋ ಚಾಕ್ಲೇಟ್ ಸಿಗಲ್ಲ. ಓಕೆನಾ? ಹಾ. ಸೊ ಡಾಟಾ ರಿಲೀಸ್ ಮಾಡಿದ್ರೆ ಅದರಲ್ಲಿ ಕಮ್ಯುನಲ್ ವೈಲೆನ್ಸ್ ಅಂತ ಇರುತ್ತೆ. ಅಂದ್ರೆ ನಾವೊಂದು ಧರ್ಮ ಧರ್ಮದ ನಡುವೆ ಇರುವಂತದ್ದು ಅಥವಾ ಜಾತಿ ನಡುವೆ ಇರುವಂತದ್ದು, ಒಂದು ಗುಂಪಿನ ನಡುವೆ ಇರುವಂತ ಒಂದು ಯಾವುದೇ ರೀತಿಯ ಕೋಮು ಕಲಹಗಳು ನಡೀತಾ ಇರುತ್ತಲ್ಲ, ಆ ಡಾಟಾ ತೆಗೆದು ನೋಡಿದ್ರೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಇವಾಗ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಕಂಪೇರ್ ಮಾಡಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಏಯ್ಟಿ ಫೋರ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಅಂದ್ರೆ ನಮ್ಮ ನಮ್ಮ ನಡುವೆ ಸಾಮರಸ್ಯತೆ ಕಡಿಮೆ ಆಗ್ತಾ ಇರೋದು ನಾನು ಹೇಳ್ತಿರೋದು. ಒಂದು ಧರ್ಮದ ನಡುವೆಗಳಾಗ್ಲಿ, ಜಾತಿಗಳ ನಡುವೆ ಆಗ್ತಿರೋದು, ಒಂದು ಗುಂಪುಗಳ ನಡುವೆ ಆಗ್ತಿರುವಂತ ಸಾಮರಸ್ಯತೆ ಕಡಿಮೆ ಆಗ್ತಾ ಇದೆ.
ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಾನು ಒಂದ್ಸರಿ ನಿಮ್ಮ ಕಾಲೇಜ್ ಬಂದಿದ್ದೆ, ಸ್ಪೀಚ್ ಕೊಡ್ಬೇಕಾದ್ರೆ ಒಂದು ಸ್ಟೋರಿ ಹೇಳಿದ್ದೆ. ಯಾವ್ದಪ್ಪ ಅಂತಂದ್ರೆ ಒಂದು ಪಂಚತಂತ್ರ ಸ್ಟೋರಿ ಹೇಳಿದ್ದೆ. ಒಬ್ಬ ಪಂಡಿತ ಇರ್ತಾನೆ, ಅವನೊಂದು ಆಡ್ ತಗೊಂಡು ಹೋಗ್ತಿರ್ತಾನೆ. ಒಂದು ಮೂರ್ ಜನ ಕಳ್ಳರು ಆಡನ್ನ ಕದಿಬೇಕು ಅವ್ರ ಹತ್ರ, ಆ ಪಂಡಿತರ ಹತ್ರ. ಕದಿಬೇಕಂದ್ರೆ ಹೊಡೆದು ಬಡ್ದು ಕದಿಯಲ್ಲ ಅವ್ರು. ಏನ್ ಮಾಡ್ತಾರಪ್ಪ ಅಂತಂದ್ರೆ ಬೇರೆ ಬೇರೆ ಜಾಗದಲ್ಲಿ ನಿಂತ್ಕೋತಾರೆ ಎಲ್ಲರೂ. ಫಸ್ಟ್ ಒಬ್ಬ ಏನ್ ಹೇಳ್ತಾನಪ್ಪ ಅಂತಂದ್ರೆ, ಯಾಕ್ರೆ ಪಂಡಿತರೆ ನಾಯಿಯನ್ನ ಎಳಿತಾ ಹೋಗ್ತಾ ಇದ್ರ ಅಂತ ಕೇಳ್ತಾನೆ. ಅದು ಆಡಿರುತ್ತೆ, ಆದ್ರೆ ಅದಕ್ಕೆ ನಾಯಿ ಅಂತ ಹೇಳ್ತಾನೆ. ಸೊ ಕನ್ಫ್ಯೂಸ್ ಆಗುತ್ತೆ ಪಂಡಿತರಿಗೆ. ನೆಕ್ಸ್ಟ್ ಮುಂದೆ ಹೋಗ್ತಾರೆ, ಅದು ನಾಯಿಯನ್ನ ಎಳ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಬ್ಬ ಏನಂತಾರೆ, ಆತರ ನಾಯಿಯನ್ನ ಎಳೆದ್ರೆ ಸರಿ ಇರಲ್ಲ, ಪಾಪದಕ್ಕೆ ನೋವಾಗುತ್ತೆ ಅಂತ ಹೇಳ್ತಾನೆ. ಅದು ನಾಯಿ ಅಲ್ಲಪ್ಪ ಆಡದೆ ಅಂತ ಹೇಳ್ತಾನೆ. ಅವ್ನು ನಗ್ ನಗ್ತಾ ಸುಮ್ಮ ಹೋಗ್ತಾನೆ. ಸೊ ಎಳಿಬಾರ್ದು ಅಂತ ಅನ್ಕೊಂಡು ಅದನ್ನ ಹೆಗಲ ಮೇಲೆ ಹಾಕೋತಾನೆ ಆಡನ್ನ. ಮುಂದೆ ಹೋದ್ಮೇಲೆ, ಸರ್ ಏ ಇದು ಪಂಡಿತರು ಏನಿದು, ನೀವು ಒಬ್ರು ಬ್ರಾಹ್ಮಣರಾಗಿ ಒಂದು ನಿಮ್ಮ ಜಾತಿಗೆ ಇದು ಮಾಡ್ತಾ ಇದ್ರಲ್ಲ, ನೀವು ನಾಯಿಯನ್ನ ಇದು ಹೆಗಲ ಮೇಲೆ ತಗೊಂಡಿದ್ರಲ್ಲ ಅಂತಂತಾನೆ. ಸೊ ಅವ್ನಿಗೆ ಅನಿಸುತ್ತೆ, ಅಪ್ಪ ಹೌದಿದು.
ಸುನೀತಾ ಜೋಗ ಅವರು ಅಧ್ಯಕ್ಷತೆ ವಹಿಸಿದ್ರು. ಡಾಕ್ಟರ್ ಎಂಡಿ ವಕ್ಕುಂದ, ಬಸವರಾಜ್ ಹುಲಿಹಕಟ್ಟಿ, ಉಮೇಶ್ ಗೌಡ ಪಾಟೀಲ್, ರಾಮು ಅಮಣೆ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಾಂಭವಿ ಸ್ವಾಗತಿಸಿದಳು, ಮನಿಷಾ ವಂದಿಸಿದಳು, ರವೀನಾ ಸ್ಯಾಮ್ಯುಯಲ್ ನಿರೂಪಿಸಿದರು. ನಂತರ ಬೈಲಹೊಂಗಲದ ಶ್ರೀಹರಿ ಕಲಾತಂಡ ಶ್ರೀಕೃಷ್ಣ ಪಾರಿಜಾತ ನಾಟಕವನ್ನು ಪ್ರದರ್ಶಿಸಿತು. Canara plus news, Dandeli.